C R S garage official ಅವರು ಕೂಡ I B S gaming ಲೆವೆಲ್ಗೆ ಮೋಡ್ಗಳನ್ನ ರೆಡಿ ಮಾಡ್ತಾರಲ್ಲ ಗುರು ಇತ್ತೀಚೆಗೆ. ಸೊ ಇವತ್ತೊಂದು ಸಖತ್ತಾಗಿರುವಂತ ಮೋಡ್ ರಿಲೀಸ್ ಆಗಿರುವಂತದ್ದು ಯಾವ್ದಪ್ಪ ಅಂತಂದ್ರೆ ವೋಲ್ವೋ ಈಚರ್ ಬಸ್ ಮೋಡ್ ಗೆಳೆಯರೆ. ಸೊ ಬಸ್ ಮೋಡ್ ಅಂತೂ ಎಂ ಜಿ ಲೀರಾ ಬಸ್ ಮೋಡ್ ನಾನು ರಿವ್ಯೂ ಮಾಡಿದ್ನಲ್ವಾ ರೀಸೆಂಟ್ ಆಗಿ. ಸೊ ಅದಕ್ಕಿಂತ ಇನ್ನೂ ಒಂದು ಲೆವೆಲ್ ಹೆಚ್ಚು ಅಂತ ಹೇಳ್ಬೋದು, ಅಷ್ಟು ನೀಟಾಗಿ ಮೋಡ್ನ ರೆಡಿ ಮಾಡಿರೋದು ಗೆಳೆಯರೆ. ಈ ವಿಡಿಯೋದಲ್ಲಿ ಈ ಒಂದು ಮೋಡ್ನ ಸಂಪೂರ್ಣವಾದ ಮಾಹಿತಿ ಕೊಟ್ಟಿರ್ತೀನಿ. ಮತ್ತೆ we are L ನ ಲಿವರಿ ಕೂಡ ಅಪ್ಲೈ ಮಾಡಿರುವಂತದ್ದು. ಸೊ ಮೋಡ್ ಲಿವರಿ ಸಂಪೂರ್ಣವಾದ ಮಾಹಿತಿ ಇರುತ್ತೆ, ಪೂರ್ತಿ ನೋಡಿ ತಿಳ್ಕೊಳ್ಳಿ ಹಾಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಬಸ್ ಮೋಡ್ ಯಾವ ತರ ಇದೆ ಅಂತ ಒಂದು ಓವರ್ ವ್ಯೂ ಹಂಗೆ ನೋಡೋದಾದ್ರೆ ಗುರು, ಫಸ್ಟ್ ಫ್ರಂಟ್ ಲುಕ್ ನೋಡ್ತಾ ಇರ್ಬೋದು. ಏನ್ ಗುರು ಬಾನಟ್ ಏನೋ ಅಷ್ಟಕ್ಕೊಂದು ಎತ್ತಿ ನಿಲ್ಸ್ಬಿಟ್ಟಿದ್ಯಾ, ಇಂಜಿನ್ ಡೋರ್ ಅಷ್ಟು ಓಪನ್ ಮಾಡಿ ನಿಲ್ಸ್ಬಿಟ್ಟಿದ್ಯಾ, ಅಷ್ಟು ದೊಡ್ಡದಾಗಿ ಓಪನ್ ಆಗುತ್ತಾ ಗುರು ಅಂತಂದ್ರೆ ಪಕ್ಕಾ ಗುರು. ಇದೊಂಥರ ಈಚರಲ್ಲಿ ಒಂಥರ ಡಿಫ್ರೆಂಟ್ ಆಗಿ ಕೊಟ್ಟಿರುವಂತದ್ದು. ಐಶ್ಚರ್ ಐಶ್ಚರ್ ಅಂತ ಕರೀತಾರೆ ಗುರು ಇದಕ್ಕೆ, ಈಚರ್ ಅಂತಾರೆ ಒಬ್ಬೊಬ್ರು, ಐಶ್ಚರ್ ಅಂತಾರೆ. ಸೊ ನಿಮಗೆ ಯಾವ ತರ ಬೇಕೋ ಆ ತರ ಕರ್ಕೊಳ್ರಿ. ಸೊ ಫ್ರಂಟ್ ನೋಡ್ತಾ ಇರ್ಬೋದು, ಐಶ್ಚರ್ ಅಂತ ಒಂದು ಮೇಲ್ಗಡೆ ನಿಮಗೆ ಲೋಗೋ ಮತ್ತೆ ಅದ್ರ ಕೆಳಗೆ ಬರ್ದಿರುವಂತದ್ದು. ಮತ್ತೆ ಇಂಜಿನ್ ಬಾನೆಟ್ ಎದ್ದಾಳಿಸಿರುವಂತದ್ದು ಫುಲ್ ದೊಡ್ಡ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಮೇಲ್ಗಡೆ ವಿಜಯಾನಂದ ಆಗಿರೋ ವಿಜಯಾನಂದ ಅಂತ ಆಗಿರುವಂತದ್ದು. ಅಂದ್ರೆ ನಾನು we are L ಲಿವರಿನ ಅಪ್ಲೈ ಮಾಡಿದೀನಿ ಗುರು, ಹಂಗಾಗಿ ಈ ತರ ಫುಲ್ ಯೆಲ್ಲೋ ಇಶ್ ಕಲರ್ ಅಲ್ಲಿ ಇರುವಂತ ಲಿವರಿ ಕೂಡ ಬಂದಿರುವಂತದ್ದು. ನನ್ನ ಶರ್ಟ್ ಕಲರ್ ಕೂಡ ಯೆಲ್ಲೋ ಅಲ್ಲ ಗುರು, ಸೇಮ್ ಸೇಮ್ ಎಲ್ಲ ಕೂಡ ಮ್ಯಾಚಿಂಗ್ ಮ್ಯಾಚಿಂಗು. ಸ್ನೇಹಿತರೆ, ಹಂಗೆ ಸೈಡ್ ಲುಕ್ಕಿಗೆ ಬಂದ್ವಿ ಅಂತಂದ್ರೆ ನಿಮಗೆ ಈ ವೀಲ್ ಡಿಸೈನ್ ಅಂತೂ ತುಂಬಾ ರಿಯಲಿಸ್ಟಿಕ್ ಆಗಿ ಕ್ರಿಯೇಟ್ ಮಾಡಿರೋದು. ಮತ್ತೆ ಸೈಡ್ ಗ್ಲಾಸ್ಗಳು, ಕರ್ಟೈನ್ಸು, ಮತ್ತೆ ಸೈಡ್ ಲುಕ್ ಅಂತೂ ಓವರ್ ಆಲ್ ತುಂಬಾ ನೀಟಾಗಿ ಮಾಡೋರೆ ಗುರು. ಸೊ ಉದ್ದ ಮಾಡೋದು ಅಗಲ ಮಾಡೋದು ಎಲ್ಲ ಮಾಡೋಕ್ಕೋಗಿಲ್ಲ. ಮತ್ತೆ ಬ್ಯಾಕ್ ಸೈಡ್ ಲುಕ್ ಕೂಡ ಅಷ್ಟೇ ತುಂಬಾ ನೀಟಾಗಿದೆ ಗುರು. ಈ ಮೋಡ್ ನ ನಾವು Euro Truck Simulator two game ನಲ್ಲಿರುವಂತಹ ಮೋಡ್ಗಳಿಗೆ compare ಮಾಡ್ಬೋದು, ಆ ಲೆವೆಲ್ ಇದಾವೆ ಗುರು. ಸೊ ಯಾಕೆ ಅಂತೀರಾ, ಅದ್ ಹೆಂಗೆ ನೀವು ಕಂಡುಹಿಡಿಯೋದಂತೀರಾ ಗುರು, ಹೈ ಲೆವೆಲ್ ಇಟ್ಕೊಂಡ್ಬಿಟ್ಟು ಗ್ರಾಫಿಕ್ಸ್ ನ ನೋಡ್ತಾ ಇರ್ಬೋದು. ಸೈಡ್ ಅಲ್ಲಿ ನಿಮಗೆ ಶಾಡೋ ಬರ್ತಾ ಇದೆ ಗುರು, ಅಂದ್ರೆ ನಿಮ್ಗೆ ರಿಫ್ಲೆಕ್ಷನ್ ಬರ್ತಾ ಇದೆ, ಒಂಥರ ಹೊಳಿತಾ ಇದೆ. ಅಂದ್ರೆ ಈ ಬಸ್ ಮೋಡ್ ಇಟ್ಟು ಎಷ್ಟು ಲೆವೆಲ್ ಅಲ್ಲಿ ಇದೆ ಗುರು, ಆ ಲೆವೆಲ್ ಅಲ್ಲಿ ಬಸ್ ಮೋಡ್ ನ ಕ್ರಿಯೇಟ್ ಮಾಡಿರೋದು. ಔಟೀರಿಯರ್ ಅಂತೂ ನೋಡಿದ್ರಲ್ಲ ಗುರು ಯಾವ ತರ ಇದೆ ಅಂತಂದು. ಇನ್ನು ಇಂಟೀರಿಯರ್ಸ್ ಬಗ್ಗೆ ಬಂದ್ರೆ, ಇವಾಗ ಇಂಟೀರಿಯರ್ಸ್ ಅಂದ್ರೆ ಒಳಗಡೆಯಲ್ಲಿ ಸೊ ಕಾರ್ಪೆಟ್ ರೆಡ್ ಕಲರ್ ಎಂದು ಬೆಡ್ ಶೀಟ್ ಎಲ್ಲ ಹಾಕ್ಬಿಟ್ಟು ತುಂಬಾ ನೀಟಾಗಿ ಗ್ಲಾಸ್ ಡಿಸೈನ್, ಗ್ಲಾಸ್ ಫಿನಿಶಿಂಗ್ ತುಂಬಾ ನೀಟಾಗಿ ಕೊಟ್ಟವ್ರೆ ಗುರು. ಮತ್ತೆ ಇಂಟೀರಿಯರ್ಸ್ ಓವರ್ ಎಲ್ಲ ತುಂಬಾ ನೀಟಾಗಿದೆ. ಮತ್ತೆ ಡ್ರೈವರ್ ಕ್ಯಾಬಿನ್ ಹತ್ರನೂ ಕೂಡ ಅಷ್ಟೇ ಪ್ರತಿಯೊಂದು ಸ್ವಿಚಸ್, ಮತ್ತೆ ಈಚ ಈಚರಿಂದು ಐಚರಿಂದು ಸ್ಟೇರಿಂಗ್ ವೀಲು ಎಲ್ಲ ಕೂಡ ರಿಯಲಿಸ್ಟಿಕ್ ಆಗಿರುವಂತದ್ದು. ಸೊ ಹೇಳಕ್ಕೇನು ಇಲ್ಲ ಗುರು, ಈ ಬಸ್ ಮಾಡಲ್ ಎಲ್ಲ ಅಷ್ಟು ಹೇಳಕ್ಕೆ ನಾವು ಏನ್ ಹೇಳಂಗೆ ಇಲ್ಲ ಗುರು, ಆ ಲೆವೆಲ್ ಅಲ್ಲಿ ಬಸ್ ಮೋಡ್ ರೆಡಿ ಮಾಡಿರುವಂತದ್ದು. ಇಂಥ ತಪ್ಪಾಯ್ತಪ್ಪ ಈ ಮಾಡಲ್ಲಿ ಅಂತ ಹೇಳಂಗೆ ಇಲ್ಲ ಗುರು, ಅಷ್ಟು ಪರ್ಫೆಕ್ಟ್ ಆಗಿ ಮಾಡೋರೆ. ಮತ್ತೆ ಈ ಮಾಡಲ್ ಇರುವಂತ ಅನಿಮೇಷನ್ ಕೀಗಳ ಬಗ್ಗೆ ಮಾತಾಡೋದಾದ್ರೆ first wiper as usual wiper on ಆಗ್ತವೆ. ಇನ್ನು ಡೋರ್ ಬಟನ್ ಕ್ಲಿಕ್ ಮಾಡಿದ್ರೆ ಗೊತ್ತಲ್ಲ ಗುರು, ಡೋರ್ ಓಪನ್ ಆಗುತ್ತೆ ಫ್ರಂಟ್ ಅಲ್ಲಿ. ಮತ್ತೆ ಇಂಟೀರಿಯರ್ಸ್ ಅಲ್ಲಿ ಅಂದ್ರೆ ಕ್ಯಾಬಿನ್ ಹತ್ರ ಲೈಟಿಂಗ್ಸ್ ಕೂಡ ಆನ್ ಆಗುವಂತದ್ದು. ಮೂರು ಅನಿಮೇಷನ್ ಕೀ ಇದಾವೆ, ಸಿಂಪಲ್. ಫಸ್ಟ್ ನ ಕ್ಲಿಕ್ ಫಸ್ಟ್ ಅನಿಮೇಷನ್ ಕೀ ಕ್ಲಿಕ್ ಮಾಡಿದ್ರೆ ಡ್ರೈವರ್ ಸೈಡ್ ಡೋರು, ಎರಡನ್ನ ಕ್ಲಿಕ್ ಮಾಡಿದ್ರೆ ಸೈಡ್ ಅಲ್ಲಿ ಕರ್ಟನ್ಸ್ ಓಪನ್ ಕ್ಲೋಸ್, ಮತ್ತೆ ಫ್ರಂಟ್ ಅಲ್ಲಿ ನಿಮಗೆ ಐಸ್ಟರ್ ಇಂದು ಕೆಳಗಡೆ ಬಾನಟ್ ಎದಳ್ತಲ್ಲ ಗುರು, ಇಂಜಿನ್ ಡೋರ್ ಅಲ್ಲಿ ಕೆಳಗಡೆ ಎರಡು ಫೋಕಸ್ ಲೈಟ್ ತರ ಬರ್ತವೆ, ಎಕ್ಸ್ಟ್ರಾ ಲೈಟು. ಮತ್ತೆ ಮೂರನೇ ಅನಿಮೇಷನ್ ಕೀ ಮುಂದಗಡೆ ಇರುವಂತ ಇಂಜಿನ್ ಡೋರ್ ದೊಡ್ಡ ಓಪನ್ ಆಗುತ್ತೆ ಗುರು. ಇದು ಈ ಮಾಡಲ್ ಇರುವಂತ ಅನಿಮೇಷನ್ ಕೀಗಳಾಯ್ತು ಗುರು. ಈ ಬಸ್ ಮೋಡ್ನ ನೈಟ್ ಮೋಡಲ್ ಆದ್ರೂ ಪ್ಲೇ ಮಾಡ್ರಿ, ಡೇ ಮೋಡಲ್ ಆದ್ರೂ ಪ್ಲೇ ಮಾಡ್ರಿ, ಎರಡಕ್ಕೂ ಕೂಡ ಬೆಸ್ಟ್ ಅಂತ ಹೇಳ್ಬೋದು. ಒಂದು best ever bus ride mode ಅಂತ ಕರಿಬೋದು ಗುರು ಈ ಬಸ್ ಮೋಡ್ನ. ತುಂಬಾ ನೀಟಾಗಿದೆ. ಮತ್ತೆ ಇಂಟೀರಿಯರ್ಸ್ ಕೂಡ ಅಷ್ಟೇ ತುಂಬಾ ನೀಟಾಗಿ ಕೊಟ್ಟವ್ರೆ. ಸೊ ಗ್ಯಾಪ್ ಕ್ಯಾಬಿನ್ ಇಟ್ಕೊಂಡು ಓಡ್ಸಕ್ಕಂತೂ ಕ್ಯಾಬಿನ್ ಫೀಲ್ ಸಖತ್ತಾಗಿರುತ್ತೆ ಸ್ನೇಹಿತರೆ. ಬಸ್ ಮೋಡಲ್ಲಿರೋ ಕಂಟ್ರೋಲ್ಸ್ ಬಗ್ಗೆ ಮಾತಾಡೋದಾದ್ರೆ ಗುರು ಪರ್ಫೆಕ್ಟ್ ಕಂಟ್ರೋಲ್ಸ್ ಅಂತ ಹೇಳ್ಬೋದು. ಮತ್ತೆ ಬ್ರೇಕ್ ಕಮ್ಮಿ ಇದೆ, ಎಕ್ಸಲೇಟರ್ ಜಾಸ್ತಿ ಇದೆ, ಮತ್ತೆ ಬೇಗ ಪಿಕಪ್ ಆಗುತ್ತೆ, ಮತ್ತೆ ಸ್ಟೇರಿಂಗ್ ಚೆನ್ನಾಗಿಲ್ಲ, ಇಂಥವೆಲ್ಲ ಕಾರಣನೇ ಹೇಳಂಗಿಲ್ಲ ಗುರು. ಪರ್ಫೆಕ್ಟ್ ಅಂತ ಒಂದೇ ವರ್ಡಲ್ಲಿ ಹೇಳ್ಬಿಡ್ಬೋದು ಗುರು. ಅಷ್ಟು ನೀಟಾಗಿ ಕೊಟ್ಟವ್ರಿ ಬಸ್ ಮೋಡಲ್ ಕಂಟ್ರೋಲ್ಸು. ಸೊ ಪ್ಲೇ ಮಾಡಿ ನೀವು ಕೂಡ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡ್ರಿ ಗುರು ಈ ಬಸ್ ಮೋಡ್ನ. ಸೊ ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇ ಮಾಡಿ, ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ ಗುರು, ಅದೊಂದು ಹೇಳ್ಬಿಡ್ತೀನಿ. ಮತ್ತೆ ಈ ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ಯಾವ ಥರ ಅಂತ ಹೇಳಿರ್ತೀನಿ. ಅದಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ, ಹಂಗೆ ಪಕ್ಕದಲ್ಲಿ ಬರೋ ಗಂಟೆ ಒತ್ತಿ ಆಲ್ ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ಹಾಕೊಂಡು ನೋಟಿಫಿಕೇಶನ್ಸ್ ಬರುತ್ತೆ. ಆಲ್ರೆಡಿ ಎಂಬತ್ಮೂರು ಕೆ ಆಗಿದೆ, ಬೇಗ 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 ಹಂಡ್ರೆಡ್ ಕೆ ಮಾಡೋಣ ಗುರು. ಸಿಲ್ವರ್ ಪ್ಲೇ ಬಟನ್ ತಗೊಳ್ಳೋಣ, ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಬನ್ನಿ. ಇವಾಗ ಡೌನ್ಲೋಡ್ ಮಾಡೋದಂಗೆ ಇನ್ಸ್ಟಾಲ್ ಮಾಡೋದಂಗೆ ಅಂತ ಸಂಪೂರ್ಣವಾದ ಮಾಹಿತಿ ಕೊಟ್ಟಿರ್ತೀನಿ, ಪೂರ್ತಿ ನೋಡಿ ಡೌನ್ಲೋಡ್ ಮಾಡ್ಕೊಳ್ರಿ ಗುರು. ನೀವು ಈ ಥರ ಗೇಮ್ ಆಡ್ಬೇಕಂದ್ರೆ ಈ Volvo Eicher bus mode play ಮಾಡ್ಬೇಕಂದ್ರೆ ಫಸ್ಟ್ ನಿಮ್ಮ ಹತ್ರ ಗೇಮ್ ಇರಬೇಕಾಗುತ್ತೆ. ಅದು ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ. ಸೊ ಈ ಗೇಮ್ನ ನೀವು ಕೂಡ ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ರಿ, ಪ್ಲೇ ಸ್ಟೋರಿಂದ ಆದರೂ ಡೌನ್ಲೋಡ್ ಮಾಡ್ಕೊಳ್ರಿ, ಅಥವಾ A P K O B B K ಏನಾದರೂ ಡೌನ್ಲೋಡ್ ಮಾಡ್ಕೊಳ್ರಿ. ಹೆಂಗೆ ಡೌನ್ಲೋಡ್ ಮಾಡೋದು ಗುರು ನಮಗೆ ಗೊತ್ತಿಲ್ಲ ಅಂತೀರ, ಆಲ್ರೆಡಿ ವೀಡಿಯೋ ಎಲ್ಲ ಮಾಡಾಕಿದ್ದೀನಿ, ಚೆಕ್ಕು ಡಿಸ್ಕ್ರಿಪ್ಷನ್ನು ಡಿಸ್ಕ್ರಿಪ್ಷನ್ ಚೆಕ್ಔಟ್ ಮಾಡ್ರಿ ಗುರು. ಜ ನಿಮಗೆಲ್ಲ ಲಿಂಕ್ನು ಕೂಡ ಹಾಕಿರ್ತೀನಿ. ಒಟ್ಟಿನಲ್ಲಿ ಗೇಮ್ ಡೌನ್ಲೋಡ್ ಮಾಡ್ಕೊಳ್ರಿ ಗುರು. ಓಕೆ ಸ್ನೇಹಿತರೆ, ಇವಾಗ ಬಸ್ ಮೋಡ್ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ಐತೆ ನೋಡ್ರಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಂದರೆ ನನ್ನ ವಿಡಿಯೋದ ಹೆಸರೇನಿದೆಯಪ್ಪ, ಆ ಹೆಸರು ಮೇಲೆ ಕ್ಲಿಕ್ ಮಾಡಿರಿ ಅಂದರೆ ಸಿಂಪಲ್ ಆಗಿ ಈ ಥರ ಕ್ಲಿಕ್ ಮಾಡಿರಿ ಗುರು, ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಈ ಒಂದು bus mode release video link ಅಂತ ಹಾಕಿ ಒಂದು ಯೂಟ್ಯೂಬ್ ವಿಡಿಯೋದ ಲಿಂಕ್ ಆಗಿರುತ್ತೆ. ಅದೇ ಈ ಒಂದು C R S garage creations ಅವರ ಒಂದು ವಿಡಿಯೋ ಲಿಂಕು. ಸೊ ಇವರ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋನ ಓಪನ್ ಮಾಡ್ಕೊಳ್ರಿ, ಈ ಬಸ್ ಮೋಡ್ ರಿಲೀಸ್ ವಿಡಿಯೋನ. ಸೊ ಈ ವಿಡಿಯೋದಲ್ಲಿ ನಿಮಗೆ ಈ ಬಸ್ ಮೋಡ್ ಡೌನ್ಲೋಡ್ ಮಾಡೋದಕ್ಕೆ ಸಾಧ್ಯ. ಇವಾಗ ಏನು ಮಾಡ್ಬೇಕು ಗೊತ್ತಾ, ಇವರ ವಿಡಿಯೋದ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ, ಸೀದಾ ಮೋರ್ ಅಂತ ಕ್ಲಿಕ್ ಮಾಡಿ ಸೀದಾ ಕೆಳಗಡೆ ಬಂದ್ರಿ ಅಂತಂದರೆ ಇಲ್ಲಿ ನಿಮಗೆ ಬಸ್ ಮೋಡ್ ಡೌನ್ಲೋಡ್ ಮಾಡೋದಕ್ಕೆ ಇಲ್ಲಿ ಬಸ್ ಮೋಡ್ ಪ್ಲಸ್ ಟೆಂಪ್ಲೇಟ್ ಅಂತ ಇರುವಂಥದ್ದು. ಇದು ಬಸ್ ಮೋಡ್ ಡೌನ್ಲೋಡ್ ಮಾಡೋದಕ್ಕೆ ಡೌನ್ಲೋಡ್ ಲಿಂಕು. ನಿಮಗೆ we are L livery ಹಾಕಬೇಕಂದ್ರೆ ಇನ್ನೊಂದು ವಿಡಿಯೋ ಓಪನ್ ಮಾಡ್ಕೋಬೇಕಾಗುತ್ತೆ ಗುರು. ಸೊ ಅದು ಯಾವುದು ಏನು ಅಂತ ಇನ್ನೊಂದು ಸತಿ ಹೇಳ್ತೀನಿ. ಸೊ ಫಸ್ಟ್ ಈ ಬಸ್ ಮೋಡ್ ಡೌನ್ಲೋಡ್ ಮಾಡೋದಕ್ಕೆ ಲಿಂಕ್ ಇದೆಯಲ್ವಾ, ಮೋಡ್ ಪ್ಲಸ್ ಟೆಂಪ್ಲೇಟ್ ಅಂತಂದು, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ರಿ ಗೆಳೆಯರೆ. ಫಸ್ಟ್ ನಿಮಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ಡೌನ್ಲೋಡ್ ಮಾಡೋದು ತುಂಬ ಈಸಿ ಅಂದರೆ ಈಸಿ ಗುರು. ಮೂರೇ ಸ್ಟೆಪ್ಪಲ್ಲಿ ಡೌನ್ಲೋಡ್ ಮಾಡ್ಕೊಂಬಿಡ್ಬೋದು. ಫಸ್ಟ್ ಲೋಡ್ ಆಗೋವರೆಗೂ ವೇಟ್ ಮಾಡಿರಿ. ಇದು ವೆಬ್ಸೈಟ್ ಓಪನ್ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ.
ಗುರು ಯಾಕೋ ಇದು ವೆಬ್ಸೈಟೇ ಓಪನ್ ಆಗ್ತಿಲ್ಲ ಗುರು, ನೋಡ್ತಾ ಇದ್ರಲ್ವಾ, ತೋರಿಸ್ತಾ ಇದ್ದೀನಿ. ಮೋಡ್ ಪ್ಲಸ್ ಟೆಂಪ್ಲೇಟ್ ಅಂತಿದೆಯಲ್ವಾ, ಇದೇ ಲಿಂಕ್ ಡೌನ್ಲೋಡ್ ಲಿಂಕ್ ಇದೆ ಗುರು ಬಸ್ ಮೋಡ್ ಡೌನ್ಲೋಡ್ ಮಾಡೋದಕ್ಕೆ. ಆದರೆ ಏನು ಮಾಡೋಣ, ಇದು ಯಾಕೋ ಲಿಂಕು ಸದ್ಯಕ್ಕೆ ಓಪನ್ ಆಗ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ ಗುರು. ನನ್ನ ಫೋನಲ್ಲೇ ಓಪನ್ ಆಗ್ತಿಲ್ವೋ ಏನು ವೆಬ್ಸೈಟಲ್ಲೇ ಪ್ರಾಬ್ಲಮ್ ಇದೆಯೋ ಗೊತ್ತಿಲ್ಲ. ಡೌನ್ಲೋಡ್ ಲಿಂಕ್ ಓಪನ್ ಆಗೇ ಆಗುತ್ತೆ ಗುರು. ನಿಮಗೆ ಡೌನ್ಲೋಡ್ ಮಾಡ್ದಂಗೆ ಅಂತ ನಾನು ತೋರಿಸ್ಕೊಡ್ಬೇಕಾ? ಮೋಡ್ಸ್ ಫಾರ್ you website ಮೂಲಕ ಡೌನ್ಲೋಡ್ ಮಾಡ್ದಂಗೆ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಾಕಿದ್ದೀನಿ ಗುರು. ಸೊ ನಿಮಗೆ ಆ ವಿಡಿಯೋ ಗೊತ್ತಾಗಬೇಕಂತಂದರೆ ಗುರು A I R O bus mod in Kannada ಅಂತ ಹೊಡೀರಿ ಗುರು ಸರ್ಚು. ಸೊ ಸರ್ಚು ಮಾಡಿದ ತಕ್ಷಣ ಫಸ್ಟ್ಗೆ ನಂದೇ ವಿಡಿಯೋ ಬರುತ್ತೆ. ಸೊ ಈ ಒಂದು ಬಸ್ ಮೋಡ್ನ ಕೂಡ ಮಾಡಿರೋದು ಅವರೇ, C R S garage official ಅವರು. ಸೊ ಈ ವಿಡಿಯೋನ ಓಪನ್ ಮಾಡಿರಿ ಗೆಳೆಯರೆ, ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಬಸ್ ಮೋಡ್ ಡೌನ್ಲೋಡ್ ಮಾಡ್ದಂಗೆ, ಈ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ದಂಗೆ, ಬಸ್ ಮೋಡ್ನ ಯಾವ ಥರ ಹಾಕೊಳ್ಳೋದು ಎಲ್ಲ ಕೂಡ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ. ಸೇಮ್ ಟು ಸೇಮ್ ಇವಾಗ ಈ ಬಸ್ ಮೋಡ್ ಹೆಂಗೆ ಡೌನ್ಲೋಡ್ ಮಾಡ್ಕೊಂಡ್ರು, ಇವಾಗ ನಾನು ತೋರಿಸುವಂಥ ಈ ಈಚರ್ ಬಸ್ ಮೋಡ್ನ ಕೂಡ ಸೇಮ್ ಟು ಸೇಮ್ ಡೌನ್ಲೋಡ್ ಮಾಡ್ಕೊಳ್ಳೋದು. ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ ಗುರು, ಸೇಮ್ ಟು ಸೇಮು. ಆದರೆ ಈ ವಿಡಿಯೋದಲ್ಲಿ ಯಾಕೋ ಡೌನ್ಲೋಡ್ ಲಿಂಕ್ ಓಪನ್ ಆಯ್ತಾ ಇಲ್ಲ, ನೋಡ್ತಾ ಇರ್ಬೋದು. ಈ bus mod release video link ನೋಡ್ತಾ ಇರ್ಬೋದು. ರಿಲೀಸ್ ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕ್ ಯಾಕೋ ವರ್ಕ್ ಆಗ್ತಾ ಇಲ್ಲ. ನೋಡೋಣ, ನಾಳೆ ಬೆಳಗ್ಗೆ ಏನಾದ್ರು ಸರಿ ಆದರೂ ಆಗ್ಬೋದು. ಇವಾಗ ಅಡಿಷನಲ್ ಲಿವರಿ ಪ್ಯಾಕ್ ಅಂತಿದೆಯಲ್ವಾ, ಈ ವಿಡಿಯೋ ಓಪನ್ ಮಾಡ್ಕೊಳ್ರಿ ಗುರು. ಸೊ ಇದು ಅಬೀಸ್ ಲಿವರಿ ವರ್ಲ್ಡ್ ಅಂತ ಇವ್ರು ಮಾಡಿರುವಂಥ ಲಿವರಿಗಳು ಇವು. ಸೊ ಇದರಲ್ಲೇ ನಿಮಗೆ ಈ we are L Vijayananda ಅವರ ಲಿವರಿ ಕೂಡ ಸಿಗುವಂಥದ್ದು. ಸೊ ಆ ಲಿವರಿ ಸಿಗಬೇಕಂದ್ರೆ ಇವರ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ, ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿರಿ, ಸೀದಾ ಕೆಳಗಡೆ ಬರ್ರಿ ಸ್ನೇಹಿತರೆ. ಕೆಳಗಡೆ ಬಂದರೆ ನಿಮಗೆ ಡೌನ್ಲೋಡ್ ಲಿಂಕ್ ಇರುವಂಥದ್ದು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಲಿಂಕ್ ಲಿವರಿ ಲಿಂಕ್ ಅಂತ ಹಾಕಿ ಡೌನ್ಲೋಡ್ ಲಿಂಕ್ ಹಾಕಿದರೆ, ಆದರೆ ಈ ಲಿವರಿಗೆ ಡೌನ್ಲೋಡ್ ಲಿಂಕಿಗೆ ಪಾಸ್ವರ್ಡ್ ಇದೆ ಗುರು. ಸೊ ಪಾಸ್ವರ್ಡ್ ಹಾಕಿ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ವಿಡಿಯೋ ಮಧ್ಯದಲ್ಲಿ ಗುರು ಇದೇ ಜಾಗದಲ್ಲೇ ಕರೆಕ್ಟಾಗಿ ಇಲ್ಲೇನು ವೀಲ್ ತೋರಿಸ್ತಾ ಇದೀನಿ, ಇದೇ ಜಾಗದಲ್ಲೇ ಪಾಸ್ವರ್ಡ್ ಲಿಂಕ್ ಆಗೋದು. ಸೊ ಇರೋದೇ ಎರಡು ನಿಮಿಷ ವಿಡಿಯೋ ಗುರು, ಪೂರ್ತಿ ನೋಡ್ರಿ, ಅವ್ರಿಗೂ ಕೂಡ ಸಪೋರ್ಟ್ ಆದಂಗೆ ಆಗುತ್ತೆ. ಸೊ ಪೂರ್ತಿ ವಿಡಿಯೋ ನೋಡ್ರಿ, ಕರೆಕ್ಟಾಗಿ ವೀಲ್ ಐತಲ್ವಾ, ಇದೇ ಜಾಗದಲ್ಲೇ ಸೆಂಟ್ರಲ್ಲಿ ಪಾಸ್ವರ್ಡ್ ಬ್ಲಿಂಕ್ ಆಗುತ್ತೆ, ಒಂದೇ ಸೆಕೆಂಡ್ ಬ್ಲಿಂಕ್ ಆಗೋದು. ಅದಕ್ಕಾಗಿ ಯಾವ ನಿಮಿಷದಲ್ಲಿ ಬ್ಲಿಂಕ್ ಆಗುತ್ತೆ ಅಂತ ಹೇಳಲ್ಲ ನಾನು. ಕರೆಕ್ಟಾಗಿ ಇರೋದೇ ಎರಡು ನಿಮಿಷ, ಕರೆಕ್ಟಾಗಿ ಇದೇ ಜಾಗಕ್ಕೆ ಫೋಕಸ್ ಮಾಡಿ ಎರಡು ನಿಮಿಷ ಕಣ್ಣು ಮಿಟುಕಿಸ್ದಾಗ ನೋಡ್ರಿ, ಪಾಸ್ವರ್ಡ್ ಸಿಕ್ಕೋಗುತ್ತೆ, ಓಕೆನಾ. ಅದಕ್ಕಾಗಿಯೇ ಅವ್ರಿಗೂ ಕೂಡ ಸಪೋರ್ಟ್ ಆದಂಗೆ ಆಗುತ್ತೆ. ಪೂರ್ತಿ ವಿಡಿಯೋ ನೋಡ್ರಿ ಗೆಳೆಯರೆ, ಅವ್ರಿಗೂ ಒಂದು ಕಮೆಂಟ್ ಹಾಕ್ರಿ, ಒಂದು ಲೈಕ್ ಮಾಡಿರಿ, ಅವ್ರಿಗೂ ಸಪೋರ್ಟ್ ಆದಂಗೆ ಆಗುತ್ತೆ. ಇವಾಗ ಇಲ್ಲಿ ಲಿವರಿ ಲಿಂಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಲಿವರಿ ಲಿಂಕ್ ಡೌನ್ಲೋಡ್ ಮಾಡೋದು ಒಂದೇ ಕ್ಲಿಕ್ಕಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಯಾಕೆಂದರೆ ಇದು ಕೊಟ್ಟಿರೋದು ಗೂಗಲ್ ಡ್ರೈವಿಗೆ ಗುರು. ಇಲ್ಲಿ ಡೌನ್ಲೋಡ್ ಲಿಂಕ್ ಐಕಾನ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮುಗೀತು, ಒಂದೇ ಕ್ಲಿಕ್ಕಲ್ಲಿ ಡೌನ್ಲೋಡ್ ಆಗುತ್ತೆ. ನೋಡ್ತಾ ಇರ್ಬೋದು. ಇಲ್ಲಿ ಈ ಥರ ಏನಾರ ಬಂದರೆ ಈ ಥರ ಏನಾರ ಬಂದರೆ ಡೌನ್ಲೋಡ್ ಎನಿವೇ ಅಂತ ಕ್ಲಿಕ್ ಮಾಡಿರಿ ಗೆಳೆಯರೆ, ಡೌನ್ಲೋಡ್ ಎನಿವೇ ಅಂತ ಕ್ಲಿಕ್ ಮಾಡಿರಿ. ಸೊ ನನಗಿಲ್ಲಿ ಡೌನ್ಲೋಡ್ ಎಗೇನ್ ಅಂತ ಕೇಳ್ತಾ ಇರುವಂಥದ್ದು, ಯಾಕೆಂದರೆ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಸೊ ಇನ್ನೊಂದು ಸತಿ ನಿಮಗೆ ತೋರಿಸ್ ನೋಡಿರಿ, ಈ ಥರ ಡೌನ್ಲೋಡ್ ಮಾಡ್ಕೊಳ್ರಿ ಗುರು. ಈ ಥರ ಒಂದು ಜಿಪ್ ಫೈಲು ಡೌನ್ಲೋಡ್ ಮಾಡ್ಕೊಳ್ರಿ ನೀವು ಕೂಡ.
ಗುರು ನಾನು ಹೇಳಿದ್ನಲ್ವಾ, ಆ ವಿಡಿಯೋ ನೋಡಿದ್ರೆ ನಿಮಗೆ ಏರೋ ಬಸ್ ಮೋಡಿನ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ. ಈ ಝಡ್ ಆರ್ಚರ್ ಆ್ಯಪ್ನ ನಾನು ಹೇಳಿರ್ತೀನಿ. ಸೊ ಈ ಝಡ್ ಆರ್ಚರ್ ಆ್ಯಪ್ ಬೇಕೇ ಬೇಕು ಗುರು ನಿಮಗೆ ಬಸ್ ಮೋಡ್ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಗೇಮ್ಗೆ. ಸೊ ಆ್ಯಪ್ ಇಲ್ಲ ಅಂದರೆ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿರಿ. ಸೊ ಇಲ್ಲಿ ನಿಮಗೆ ಫಸ್ಟ್ ನೀವು ಡೌನ್ಲೋಡ್ ಫೋಲ್ಡ್ರಿಗೆ ಹೋಗಬೇಕು. ಅದಾದಮೇಲೆ ವಿ ಅಕ್ಷರದ ಫೈಲ್ಗಳು ಬರೋವರೆಗೂ ಸೀದಾ ಕೆಳಗಡೆ ಬರ್ರಿ ಗುರು. ಸೊ ನಿಮ್ಮ ಫೋನಲ್ಲಾದರೂ ಜಾಸ್ತಿ ಫೈಲ್ಸ್ ಇದ್ದರೆ ಹುಡ್ಕೋದು ಕಷ್ಟ. ಸೊ ಅದಕ್ಕಾಗಿಯೇ ಸೀದಾ ಕೆಳಗಡೆ ಬರ್ರಿ ವಿ ಅಕ್ಷರದ ಫೈಲ್ಗಳು ಬರೋವರೆಗೂ. ಏಕೆಂದರೆ ಈ ಬಸ್ ಮೋಡಿನ ನೇಮ್ಗಳು ಎರಡು ಕೂಡ ವಿ ಅಕ್ಷರದಿಂದ ಸ್ಟಾರ್ಟ್ ಆಗ್ತಾವೆ. ಅದಕ್ಕಾಗಿಯೇ ಫಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು Volvo H R C R S garage ಅಂತ ಒಂದು ಫೈಲ್ ಇರುತ್ತೆ. ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಎಂ ಬಿ ಪೂರ್ತಿ ಡೌನ್ಲೋಡ್ ಆಗಿದೆಯಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ರಿ. ಅದಾದ ನಂತರ ಈ ಒಂದು ಫೈಲ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದು ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ here ಅಂತ ಹೊಡೀರಿ ಗುರು. ಎಕ್ಸ್ಟ್ರಾಕ್ಟ್ ಆಗುತ್ತೆ, ಈ ಬಸ್ ಮೋಡ್ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮಗೆ ಈ ಥರ ಬರೋಲ್ಲ, ಈ ಥರ ನಿಮಗೆ ಬರೋಲ್ಲ ಗುರು. ಆಲ್ರೆಡಿ ನಾನು ಎಕ್ಸ್ಟ್ರಾಕ್ಟ್ ಮಾಡಿದ್ದೆ, ಅದಕ್ಕೆ ಆ ಥರ ಬಂತು. ಸೊ ಎಕ್ಸ್ಟ್ರಾಕ್ಟ್ here ಅಂತ ಹೊಡೆದ ತಕ್ಷಣ ಈ ಫೈಲ್ ಕೆಳಗಡೆ ಇನ್ನೊಂದು ಫೈಲ್ ಕ್ರಿಯೇಟ್ ಆಗುತ್ತೆ. ಕರೆಕ್ಟಾಗಿ ಐವತ್ತೆಂಟು ಪಾಯಿಂಟ್ ಮೂರು ಆರು ಎಂ ಬಿದು ಇನ್ನೊಂದು ಫೈಲ್ ಕ್ರಿಯೇಟ್ ಆಗುತ್ತೆ. ಅದೇ ನಮ್ಮ ಮೋಡ್ ಫೈಲ್. ಅದಕ್ಕಿಂತ ಮುಂಚೆ ಈ ಲಿವರಿ ಫೈಲ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡಬೇಕಲ್ವ ಗೆಳೆಯರೆ. ಸೊ ಈ ಲಿವರಿ ಫೈಲ್ ಇಲ್ಲಿ ನೋಡಿ, V C V skins dot bussy dot zip ಅಂತಂದು ಇದೇ ನಮ್ಮ ಲಿವರಿ ಫೈಲ್ನ ಒಂದು ಜಿಪ್ ಫೈಲು. ಈ ಲಿವರಿ ಫೈಲ್ ಮೇಲೆ ಕ್ಲಿಕ್ ಮಾಡಿರಿ, ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿರಿ. ಸೊ ನಿಮಗೆ ಈ ಥರ ಏನು ಬರೋದಿಲ್ಲ, ನಾನು ಆಲ್ರೆಡಿ ಎಕ್ಸ್ಟ್ರಾಕ್ಟ್ ಮಾಡಿದ್ರಿಂದ ಆ ಥರ ಬಂತು. ಇವಾಗ ನೀವು ಪಾಸ್ವರ್ಡ್ನ ಕರೆಕ್ಟಾಗಿ ಹಾಕ್ಬೇಕಾಗುತ್ತೆ ಗೆಳೆಯರೆ. ಸೊ ಪಾಸ್ವರ್ಡ್ನ ನೀವು ಕರೆಕ್ಟಾಗಿ ಹಾಕಬೇಕು ಗುರು. ನಂಬರ್ಗಳು ಇರ್ತವೆ, ನಮ್ಮ ಮತ್ತೆ ಹೆಸರುಗಳು, ಲೆಟರ್ಸ್ ಕೂಡ ಇರ್ತವೆ. ಪಾಸ್ವರ್ಡ್ನ ಕರೆಕ್ಟಾಗಿ ಅವ್ರ ವಿಡಿಯೋದಲ್ಲಿ ಯಾವ ಥರ ಕೊಟ್ಟವರು ಆ ಥರ ನೀಟಾಗಿ ಹಾಕ್ರಿ. ಎಲ್ಲ ಕೂಡ ಸ್ಮಾಲ್ ಲೆಟ್ರಲ್ಲಿ ಹಾಕಬೇಕು ಅಕ್ಷರಗಳನ್ನ, ಲೆಟರ್ಗಳನ್ನ, ಓಕೆನಾ. ಹಾಕಿ ಓಕೆ ಹೊಡೆದ ಗೆಳೆಯರೆ. ಓಕೆ ಹೊಡೆದ ತಕ್ಷಣ ಈ ಥರ ಎಕ್ಸ್ಟ್ರಾಕ್ಟ್ ಆಗಬೇಕು. ಇಲ್ಲ ಅಂದರೆ ನೀವು ಪಾಸ್ವರ್ಡ್ ತಪ್ಪು ಹಾಕಿದ್ರ ಅಂತಂದು, ಓಕೆನಾ. ಇವಾಗ ನೀವೇನು ಮಾಡ್ಬೇಕು ಗೊತ್ತಾ, ಈ ಬಸ್ ಮೋಡ್ ಫೈಲ್ ಇದೆಯಲ್ವಾ, Volvo Eicher V E C V dot C R S garage dot bussy mod ಅಂತಂದು ಐವತ್ತೆಂಟು ಎಂ ಬಿ ಫೈಲು. ಇದ್ರ ಮೇಲೆ ಮೂರು ಸೆಕೆಂಡ್ ಒತ್ತಿಟ್ಕೋಬೇಕಾಗುತ್ತೆ. ವೈಟ್ ಕಲರ್ ಫೈಲ್ ಮೇಲೆ ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿರಿ. ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ B S S I D folder ಮೇಲೆ ಕ್ಲಿಕ್ ಮಾಡಿರಿ. ಅದಾದ್ಮೇಲೆ ಮೋಡ್ಸು, ಅದಾದಮೇಲೆ ಇಲ್ಲಿ ನೀವು ಸೀದಾ ಇಲ್ಲಿ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಬಂದು ಈ ಮೋಡ್ ಆ್ಯಡ್ ಆಗುತ್ತೆ. ನೋಡ್ತಾ ಇರ್ಬೋದು ಗೆಳೆಯರೆ, ಇಲ್ಲಿ ಬಸ್ಸು ಮೋಡ್ ಬಂದು ಇಲ್ಲಿ ಆ್ಯಡ್ ಆಗಿದೆ. ಓಕೆ ಗುರು, ಇವಾಗ ಫೈನಲಿ ಗೇಮ್ನ ಓಪನ್ ಮಾಡಿರಿ. ನಿಮಗೆ ಮೋಡ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ. ಇವಾಗ ಸಿಂಪಲ್ಲು, ಇಲ್ಲಿ ಗ್ಯಾರೇಜ್ ಅಂತ ಆಪ್ಷನ್ ಇರುತ್ತೆ, ಆ ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಆ ಕಡೆ ಈ ಕಡೆ ಎರಡು ಆರೋ ಮಾರ್ಕ್ಸ್ ಇರ್ತವೆ, ಯಾವುದಾದ್ರೂ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿರಿ ಗೆಳೆಯರೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಬಸ್ ಮೋಡ್ ಈ ಥರ ಕಾಣಿಸುತ್ತೆ. ಸೂರ್ಯ ಅಂತಂದಿರುತ್ತೆ ಗುರು. ಇದಕ್ಕೆ ಲಿವರಿ ಫಸ್ಟ್ಗೆ ಈ ಥರ ಇರುತ್ತೆ. ಸೊ ಫಸ್ಟ್ ನೀವು ಇಲ್ಲಿ ಯೂಸ್ ಅಂತ ಕ್ಲಿಕ್ ಮಾಡಿ, ಫಸ್ಟ್ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನಿಮಗೆ ಲಿವರಿ ಆಪ್ಷನ್ನು ಐತೆ ನೋಡ್ರಿ, ಇಲ್ಲಿ ಪೇಂಟ್ ಸಿಮ್ಮಲ್ ಇದ್ರ ಮೇಲೆ ಕ್ಲಿಕ್ ಮಾಡ್ರಿ. ಇದ್ರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಬ್ರೌಸ್ ಲಿವರಿ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಡಿವೈಸ್ ಗ್ಯಾಲರಿ ಅಥವಾ ಫೈಲ್ ಮ್ಯಾನೇಜರ್ ಯಾವುದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಳ್ರಿ. ಅದಾದಮೇಲೆ ಇಲ್ಲಿ ಫಸ್ಟ್ ಮೂರು ಅಡ್ಡಾಗಿ ಇಟ್ಟಿರ್ತಾವೆ ಮೇಲ್ಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡೌನ್ಲೋಡ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಫಸ್ಟ್ಗೆ ಒಂದು ಫೋಲ್ಡರ್ ಬಂದಿರುತ್ತೆ V E C V skins ಅಂತಂದು. ಸೊ ಈ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನಿಮಗೆ ಇಷ್ಟು ಲಿವರ್ಗಳು ಸಿಗ್ತವೆ ಗುರು, ಮೂರು ಆರು ಒಂಬತ್ತು ಹತ್ತು ಲಿವರ್ಗಳು ಸಿಗ್ತವೆ. ಸೊ ಯೆಲ್ಲೋ ಕಲರಲ್ಲಿ ಇದೆ ಅಲ್ವಾ, ಇದೇ ಈ ಒಂದು V R L livery. So ಈ ಥರ ನೀವು ಕೂಡ ಅಪ್ಲೈ ಮಾಡ್ಕೊಳ್ರಿ ಗೆಳೆಯರೆ, ಅಪ್ಲೈ ಆಗುತ್ತೆ ಮೋಡ್ಗೆ. ಅದಾದಮೇಲೆ ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿಬಿಟ್ಟು ಫ್ರೀ ಅಥವಾ ಯೂಸ್ ಮನಿ ಯಾವುದಾದ್ರೂ ಒಂದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ಬಸ್ಸು ಫುಲ್ಲು ಗೇಮು ಎಲ್ಲ ರೆಡಿ ಆಗುತ್ತೆ ಗುರು. ಇದೇ ರೀತಿ ನೀವು ಕೂಡ ಅಪ್ಲೈ ಮಾಡ್ಕೊಳ್ರಿ, ಗೇಮ್ನ ರೆಡಿ ಮಾಡ್ಕೊಳ್ರಿ, ಪ್ಲೇ ಮಾಡಿರಿ, ಎಂಜಾಯ್ ಮಾಡಿರಿ. ಸೊ ಡೌನ್ಲೋಡಿಂಗ್ ಮಾತ್ರ ತೋರ್ಸೋಕ್ಕಾಗಿಲ್ಲ ಈ ವಿಡಿಯೋದಲ್ಲಿ, ಯಾಕೆಂದರೆ ಗುರು ಅದು ಯಾಕೋ ವೆಬ್ಸೈಟ್ ನನ್ನ ಫೋನಲ್ಲಿ ಓಪನ್ ಆಗ್ತಾ ಇಲ್ಲ. ಸೊ ಅದು ಆ ವೆಬ್ಸೈಟಿನ ಪ್ರಾಬ್ಲಮ್ಮು ನನ್ನ ಫೋನೇ ಪ್ರಾಬ್ಲಮ್ಮು ಗೊತ್ತಿಲ್ಲ. ಡೌನ್ಲೋಡ್ ಮಾಡೋದೇನಾದ್ರು ಬರಲಿಲ್ಲ ಅಂತಂದರೆ ನೀವು ಅವ್ರಿಗೆ ಒಂದು ಕಮೆಂಟ್ ಹಾಕ್ರಿ ಗುರು, C R S garage official ಅವ್ರಿಗೆ ಲಿಂಕ್ ಚೇಂಜ್ ಮಾಡ್ತಾರೆ, ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ನಾನು ಹೇಳಿದ್ನಲ್ವ ಗೆಳೆಯರೆ, ಏರೋ ಬಸ್ ಬಸ್ ಮೋಡಿನ ವೀಡಿಯೋ ಅದರಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ಯಾವ ಥರ ಅಂತಂದು, ಅದೇ ಥರ ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ ಬಸ್ ಮೋಡ್ನ.